ಸೊ ಈ ಒಂದು bull counter attack, bear counter attack ನ ನಾವು ಸ್ಟಡಿ ಮಾಡಕ್ಕೆ ತಿಳ್ಕೊಳ್ಳುವಂತಹ ಕಾನ್ಸೆಪ್ಟ್ ಏನೇ ಹೋಲೋ ಕ್ಯಾಂಡಲ್ಸ್ ಅಂತ ಕರಿತೀವಿ. ಇಲ್ಲಿ ನೋಡಿ, ಇಲ್ಲಿ ಕ್ಲಿಯರ್ ಆಗಿ ನಮಗೆ ಡೌನ್ ಟ್ರೆಂಡ್ ಇದೆ ಮತ್ತೆ ಹೋಲೋ ರೆಡ್ ಇದೆ. ಇದು ನಮ್ಗೆ ಏನ್ ಹೇಳ್ತಾ ಇದೆ ಅಂದ್ರೆ ಪ್ರೈಸ್ ಅಪ್ ಹೋಗುತ್ತೆ ಅಂತ ಹೇಳ್ತಾ ಇದೆ. ಬಟ್ ಇಲ್ಲಿ ನಾರ್ಮಲ್ ಕ್ಯಾಂಡಲ್ಸ್ಟಿಕ್ ನಮ್ಗೆ ಪ್ರಾಬ್ಲಮ್ ಎಲ್ಲಾಗತ್ತೆ ಅಂತಂದ್ರೆ, ಈಗ ನಾಲ್ಕು ಕಲರ್ ಇಲ್ಲ, ಇಲ್ಲಿ ಇರೋದು ಎರಡೇ ಕಲರ್. ಸೊ ಅವಾಗ ನಮ್ಗೆ ಏನಾಗುತ್ತೆ, ಕನ್ಫ್ಯೂಷನ್ಸ್ ಕ್ರಿಯೇಟ್ ಆಗ್ತಿರುತ್ತೆ, ಎಲ್ಲಿ ನಮ್ಗೆ ಕೌಂಟರ್ ಅಟ್ಯಾಕ್ ಆಗ್ತಿದೆ ಬಾಟಮ್ ಮತ್ತೆ ಟಾಪ್ ಅಲ್ಲಿ ಅಂತ. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಸೆಷನ್ಲಿ ನಾವು ಒಂದು ಹೊಸ ಯುನೀಕ್ ಟ್ರೇಡಿಂಗ್ ಸ್ಟ್ರಾಟಜಿ ಅಥವಾ ಟ್ರೇಡಿಂಗ್ ಸಿಸ್ಟಮ್ ಬಗ್ಗೆ ತಿಳ್ಕೊಳ್ಳೋಣ. ಸೊ ಈ ಸ್ಟ್ರಾಟಜಿ ಬಂದು ಹೋಲೋ ಕ್ಯಾಂಡಲ್ಸ್ ಅಂತ ಕರಿತೀವಿ. ನಿಮ್ಗೆ ಇಲ್ಲಿ ಕ್ಯಾಂಡಲ್ ಸ್ಟಿಕ್ ಏನ್ ನೋಡ್ತಿದ್ರೆ ಇಲ್ಲಿ, ಸೊ ಇದನ್ನ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಈ ಲೊಕೇಶನ್ ಅಲ್ಲಿ ಟಾಪ್ ಅಲ್ಲಿ ಲೆಫ್ಟ್ ಅಲ್ಲಿ ಏನ್ ನೋಡ್ತಿದ್ರೆ, ಸೊ ನಿಮ್ಗೆ ಹೋಲೋ ಕ್ಯಾಂಡಲ್ಸ್ ಅಂತ ಬರುತ್ತೆ. ಈ ಹೋಲೋ ಕ್ಯಾಂಡಲ್ಸ್ ನ ನಾವು ಫಸ್ಟ್ ಯಾಕೆ ಸ್ಟಡಿ ಮಾಡ್ಬೇಕಂತ ಹೇಳ್ತೀನಿ ನೋಡಿ. ನೋಡಿ, ಮಾರ್ಕೆಟ್ ಅಲ್ಲಿ ನಮ್ಗೆ ಒಂದು Bull ಇರ್ತಾನೆ, ಇನ್ನೊಂದು ಬೇರ್ ಇರ್ತಾನೆ. ಸೈಡ್ ವೇಸ್ ಅಲ್ಲಿ Bull ಮತ್ತೆ ಬೇರೆ ಫೈಟ್ ನಡೀತಾ ಇರುತ್ತೆ ಹೊರತು ಪಾರ್ಟಿಸಿಪೆಂಟ್ ಅಂತ ಬಂದಾಗ ಇಬ್ಬರೇ ಇರೋದು, ಒಬ್ರು Bull ಆಗಿರ್ತಾರೆ, ಇನ್ನೊಬ್ರು ಬೇರೆ ಆಗಿರ್ತಾರೆ. ಸೊ ಈಗ ಯಾವ್ದಾದ್ರು ಒಂದು ಸ್ಟಾಕ್ ನಮ್ಗೆ ಬುಲ್ಲಿಶ್ ಫೇವರ್ ಅಲ್ಲಿ ಇದೆ, ಬೈಯಿಂಗ್ ಸೆಂಟಿಮೆಂಟ್ ಅಲ್ಲಿ ಇದೆ ಅಂದ್ರೆ ನಮ್ಗೆ ಯಾವ ತರ ಫಾರ್ಮೇಶನ್ ಆಗುತ್ತೆ ಮಾರ್ಕೆಟ್ ಅಲ್ಲಿ? It's first ನಮ್ಗೆ ಈ ತರ ಒಂದು green candle, again following green candle, again following green candles ಅಂತ with upper wick lower wick formation ಜೊತೆಗೆ ನಮ್ಗೆ ನೀಟಾಗಿ ಈ ತರ ಫಾರ್ಮೇಶನ್ ಆಗುತ್ತೆ. ಅದೇ ನಮ್ಗೆ ಒಂದು ಹಂತದಲ್ಲಿ ಏನಾಗುತ್ತೆ, ಬೇರೆ ಅಟ್ಯಾಕ್ ಮಾಡ್ಬೇಕು. ಈಗ Bull ಫೇವರ್ ಅಲ್ಲಿ ನಡೀತಾ ಇರೋ ಮಾರ್ಕೆಟ್ ನ ಅಟ್ಯಾಕ್ ಮಾಡ್ಬೇಕಂದ್ರೆ Bull Bull attack ಮಾಡಕ್ಕಾಗಲ್ಲ ಅಲ್ವಾ, ಬೇರ್ ಅಟ್ಯಾಕ್ ಮಾಡ್ಬೇಕಾಗಿರುತ್ತೆ. ಸೊ ಅವಾಗ ಏನ್ ಮಾಡ್ತಾನೆ, ಎಕ್ಸಾಕ್ಟ್ಲಿ ಇಲ್ಲಿ ಬೇರ್ ಅನ್ನೋನ್ ಬಂದು ಅಟ್ಯಾಕ್ ಮಾಡ್ತಾನೆ, ಅಲ್ಲಿಂದ ಪ್ರೈಸ್ ನ ಡೌನ್ ಟ್ರೆಂಡ್ ತಗೊಂಡು ಹೋಗ್ತಾನೆ. ಓಕೆನಾ? ಸೊ ಪ್ರೈಸ್ ನ ಡೌನ್ ಟ್ರೆಂಡ್ ಡ್ರೈ ಮಾಡ್ತಾನೆ. ಇದನ್ನ ಬಂದು Bear Counter Attack ಅಂತ ಕರಿತೀವಿ. ಅದೇ ರೀತಿ ನಮ್ಗೆ ಪ್ರೈಸ್ ಅನ್ನೋದು ಡೌನ್ ಹೋಗ್ತಿದೆ, let's say so ನಮ್ಗೆ ಕಂಟಿನ್ಯೂಷನ್ ಆಗಿ ಕ್ಯಾಂಡಲ್ಸ್ ಏನಾಗ್ತಿದೆ, ನಮ್ಗೆ ಈ ತರ ಡೌನ್ ಡೌನ್ ಅಂತ ಕ್ರಿಯೇಟ್ ಆಗ್ತಾ ಇದೆ. ಸೊ ಈ ತರ ಒಂದು ಸಿಚುವೇಶನ್ ಅಲ್ಲಿ ಆಲ್ರೆಡಿ ಮಾರ್ಕೆಟ್ ಅನ್ನೋದು ಬೇರ್ಗೆ ಫೇವರ್ ಅಲ್ಲಿ ಇದೆ, ಬೇರೆ ಸೆಂಟಿಮೆಂಟ್ ಅಲ್ಲಿ ಇದೆ. ಸೊ ಈ ತರ ಒಂದು ಸಿಚುವೇಶನ್ ಅಲ್ಲಿ ನಾವು ಯಾರು ಅಟ್ಯಾಕ್ ಮಾಡ್ತಾರೆ, Bull ಅಟ್ಯಾಕ್ ಮಾಡ್ತಾನೆ, ಬೇರ್ನ ಅಟ್ಯಾಕ್ ಮಾಡಿ ಪ್ರೈಸ್ ನ ಹೈಯರ್ ಸೈಡ್ ಡ್ರೈವ್ ಮಾಡ್ತಾನೆ. ಅದು ಹೇಗೆ ನಮ್ಗೆ ಕ್ರಿಯೇಟ್ ಆಗುತ್ತೆ ಅಂದ್ರೆ ನೋಡಿ, ಬೈಯಿಂಗ್ ಕ್ಯಾಂಡಲ್ ಕ್ರಿಯೇಟ್ ಆಗಿ ಸೊ ಅಲ್ಲಿಂದ ಪ್ರೈಸ್ ಅನ್ನೋದು ನಮಗೆ ಅಪ್ ಟ್ರೆಂಡ್ ಹೋಗೋ ಚಾನ್ಸಸ್ ತುಂಬಾ ಇರುತ್ತೆ. ಇಲ್ಲಿಂದ ಪ್ರೈಸ್ ಅನ್ನೋದು ಹೈಯರ್ ಸೈಡ್ ಡ್ರೈವ್ ಆಗುತ್ತೆ. ಸೊ ಈ ಒಂದು bull counter attack, bear counter attack ನ ನಾವು ಸ್ಟಡಿ ಮಾಡಕ್ಕೆ ತಿಳ್ಕೊಳ್ಳುವಂತಹ ಕಾನ್ಸೆಪ್ಟ್ ಏನೇ ಹೋಲೋ ಕ್ಯಾಂಡಲ್ಸ್ ಅಂತ ಕರಿತೀವಿ. ಈಗ ಸೆಕೆಂಡ್ ಒನ್ ಬಂದು ಈ ಹೋಲೋ ಕ್ಯಾಂಡಲ್ಸ್ ಅಲ್ಲಿ ನಿಮ್ಗೆ ನಾಲ್ಕು ಟೈಪ್ ಇರುತ್ತೆ. ಫಸ್ಟ್ ನಾನು ನಿಮ್ಗೆ ಅದನ್ನ ಆಡ್ ಮಾಡಿ ತೋರಿಸ್ತೀನಿ. ಇಲ್ಲಿ ಏನ್ ನೀವು ನೋಡ್ತಿದ್ರೆ ಟಾಪ್ ಅಲ್ಲಿ, ಇಲ್ಲಿ ನೋಡಿ, ಇಲ್ಲಿ ನಿಮ್ಗೆ ಡೈಲಿ ಇದೆಯಾ, ಡೈಲಿ ಪಕ್ಕದಲ್ಲಿ ಒಂದು ಕ್ಯಾಂಡಲ್ ಸ್ಟಿಕ್ ಸಿಂಬಲ್ ಇದೆಯಾ, ಆ ಕ್ಯಾಂಡಲ್ ಸ್ಟಿಕ್ ಸಿಂಬಲ್ ಮೇಲೆ ನೀವು ಕ್ಲಿಕ್ ಮಾಡಿದೀರಾ ಅಂತಂದ್ರೆ ನೋಡಿ, ಕ್ಯಾಂಡಲ್ ಕೆಳಗಡೆನೆ ಹೋಲೋ ಕ್ಯಾಂಡಲ್ ಅಂತ ಇದೆ. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ ನಿಮ್ಗೆ ಚಾರ್ಟ್ ಅನ್ನೋದು ಆಡ್ ಆಗುತ್ತೆ. ಈಗ ಈ ಚಾರ್ಟ್ ಅಲ್ಲಿ ನಿಮ್ಗೆ ನಾಲ್ಕು ತರ ಪ್ಯಾಟರ್ನ್ ಬರುತ್ತೆ. ಆ ನಾಲ್ಕು ತರ ಪ್ಯಾಟರ್ನ್ ಯಾವ್ದು ಅಂತ ಹೇಳ್ತೀನಿ ನೋಡಿ. ಫಸ್ಟ್ ಬಂದು ನಾವು ತಿಳ್ಕೊಳ್ಳೋದು ಈ ಒಂದು ಪ್ಯಾಟರ್ನ್ಸ್ ಅಲ್ಲಿ ಫಸ್ಟ್ ಬಂದು ನಮ್ಗೆ ನಾರ್ಮಲ್ ಗ್ರೀನ್ ಅಂತ ಕರಿತೀವಿ, ಓಕೆನಾ? Normal green candle. Second one ಬಂದು ನಮ್ಗೆ ಸಿಗೋದು normal red candle, and third one ಬಂದು ಹೋಲೋ ಗ್ರೀನ್ ಕ್ಯಾಂಡಲ್ ಅಂತ ಕರಿತೀವಿ, ಅಂಡ್ ಫೋರ್ತ್ ಒನ್ ಬಂದು ಹೋಲೋ ರೆಡ್ ಕ್ಯಾಂಡಲ್ ಅಂತ ಕರಿತೀವಿ. ಸೊ ಈ ಒಂದು ಫಾರ್ಮೇಶನ್ ಏನಿದೆ, ಒಂದು ನಾರ್ಮಲ್ ಗ್ರೀನ್ ಕ್ಯಾಂಡಲ್, ಇನ್ನೊಂದು ನಾರ್ಮಲ್ ರೆಡ್ ಕ್ಯಾಂಡಲ್, ಇನ್ನೊಂದು ಹೋಲೋ ಗ್ರೀನು, ಇನ್ನೊಂದು ಹೋಲೋ ರೆಡ್. ಇದಿಷ್ಟು ನಮಗೆ ಫಾರ್ಮೇಶನ್ಸ್ ನಾಲ್ಕು ಪ್ಯಾಟರ್ನ್ ಸಿಗುತ್ತೆ ಹೋಲೋ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ಸ್ ಅಲ್ಲಿ. ಸೊ ಇದನ್ನ ನಾವು ಹೇಗೆ ಸ್ಟಡಿ ಮಾಡೋದಂತ ನೀಟಾಗಿ ಹೇಳ್ಕೊಡ್ತೀನಿ ನೋಡಿ. ಇಲ್ಲಿ ಏನ್ ನೋಡ್ತಿದ್ರ ಈ ಗ್ರೀನು, ಈ ಗ್ರೀನು, ಈ ಗ್ರೀನ್ ಆಗಿರ್ಬೋದು, ಈ ಗ್ರೀನ್ ಆಗಿರ್ಬೋದು, ಇಲ್ಲಿ ನೋಡಿ ಈ ಗ್ರೀನ್ ಆಗಿರ್ಬೋದು, ಈ ಗ್ರೀನ್ ಆಗಿರ್ಬೋದು, ಇಲ್ಲ ಈ ಗ್ರೀನು. ಇದನ್ನ ಬಂದು ನಾವು ನಾರ್ಮಲ್ ಗ್ರೀನ್ ಅಂತ ಕರಿತೀವಿ. ಇದಕ್ಕೆ ಯಾವುದೇ ತರದ ಇಂಪಾರ್ಟೆನ್ಸ್ ಕೊಡಲ್ಲ. ಹೋಲೋ ಕ್ಯಾಂಡಲ್ಸ್ ಅಲ್ಲಿ ನಾರ್ಮಲ್ ಗ್ರೀನ್ಗೆ ಯಾವುದೇ ತರದ ಇಂಪಾರ್ಟೆನ್ಸ್ ಕೊಡಲ್ಲ ನಾವು. ಅದೇ ರೀತಿ ಇಲ್ಲಿ ರೆಡ್ ಕ್ಯಾಂಡಲ್ ಕಾಣಿಸ್ತಿದಿಲ್ಲ, ಇದು ಇಲ್ಲ, ಇದು, ಇದು ಇಲ್ಲ, ಇದು. ಸೊ ಇದನ್ನ ಬಂದು ನಾವೇನಂತ ಕರಿತೀವಿ ಅಂದ್ರೆ ನಾರ್ಮಲ್ ರೆಡ್ ಕ್ಯಾಂಡಲ್ ಅಂತ ಕರಿತೀವಿ, ನಾರ್ಮಲ್ ರೆಡ್ ಕ್ಯಾಂಡಲ್ ಅಂತ ಕರಿತೀವಿ. ಸೊ ಇದಕ್ಕೂ ಸಹ ನಾವು ಯಾವುದೇ ತರದ ಇಂಪಾರ್ಟೆನ್ಸ್ ಕೊಡಲ್ಲ. ನಾರ್ಮಲ್ ರೆಡ್ಗೆ ನಾರ್ಮಲ್ ಗ್ರೀನ್ಗೆ ಮೈನರ್ ಇಂಪಾರ್ಟೆನ್ಸ್ ನೇ ಕೊಡ್ತೀವಿ. ಆದ್ರೆ ಯಾವ ಕ್ಯಾಂಡಲ್ಗೆ ನಾವು ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತೀವಿ ಅಂದ್ರೆ ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ಈ ಕ್ಯಾಂಡಲ್ ಏನಿದೆ ರೆಡ್ ಕಲರ್, ನೀವು ಡಿಫ್ರೆನ್ಸ್ ನ ಅರ್ಥ ಮಾಡ್ಕೊಳ್ಳಿ. ಸೊ ಇಲ್ಲಿ ಬಂದು ರೆಡ್ ಕ್ಯಾಂಡಲ್ಗೆ ಬಾಡಿಗೆ ರೆಡ್ ಕಲರ್ ಫಿಲ್ ಆಗಿದೆ, ಇಲ್ಲಿ ರೆಡ್ ಕ್ಯಾಂಡಲ್ ಕ್ರಿಯೇಟ್ ಆಗಿರೋದು, ಬಟ್ ಬಾಡಿಗೆ ಕಲರ್ ಫಿಲ್ ಆಗಿಲ್ಲ. ಈ ಕ್ಯಾಂಡಲ್ ಝೂಮ್ ಮಾಡಿ ತೋರಿಸ್ತೀನಿ. ಹೋಲೋ ರೆಡ್ ಅಂತಂದ್ರೆ ನಿಮ್ಗೆ ಈ ತರ ಫಾರ್ಮೇಶನ್ ಆಗುತ್ತೆ. ಬಾಡಿ ಜೊತೆಗೆ ಇಲ್ಲಿ ಬಾಡಿ ಇರುತ್ತೆ, ಬಾಟಮ್ ಅಲ್ಲಿ ಬಾಡಿ ಇರುತ್ತೆ, ಬಟ್ ಸೆಂಟ್ರಲ್ ಫಿಲ್ ಆಗಿರಲ್ಲ ಕಲರ್. ಅದನ್ನ ಬಂದು ನಾವೇನಂತ ಕರಿತೀವಿ, ಹೋಲೋ ರೆಡ್ ಕ್ಯಾಂಡಲ್ ಅಂತ ಕರಿತೀವಿ. ಹೋಲೋ ಗ್ರೀನ್ ಅಂತಂದ್ರೆ ಬಾಡಿ ಫಿಲ್ ಆಗಿರುತ್ತೆ, ಗ್ರೀನ್ ಕಲರ್ ಅಲ್ಲಿ ಫಿಲ್ ಆಗಿರುತ್ತೆ. ನೋಡಿ ಇಲ್ಲಿ ಇದೆಯಲ್ವಾ ಈ ಕ್ಯಾಂಡಲ್, ಇದನ್ನ ಬಂದು ಹೋಲೋ ಗ್ರೀನ್ ಅಂತ ಕರಿತೀವಿ. ನನಗೆ ಹೋಲೋ ರೆಡ್ ಕ್ಯಾಂಡಲ್ ಬಂದು ಮತ್ತೆ ಹೋಲೋ ಗ್ರೀನ್ ಕ್ಯಾಂಡಲ್ ಏನ್ ನಾವು ಈ ಎರಡು ಪ್ಯಾಟರ್ನ್ ನೋಡ್ತಿದೀವಿ, ಇದಕ್ಕೆ ಲೊಕೇಶನ್ ಬೇಕು. ಈಗ ಹೋಲೋ ರೆಡ್ ಕ್ಯಾಂಡ್ಲು ಮತ್ತೆ ಹೋಲೋ ಗ್ರೀನ್ ಕ್ಯಾಂಡಲ್ ಏನಿದೆ, ಈಗ ನೋಡಿ ಒಂದು ಸ್ಟಾಕ್ ಹತ್ರ ಅಪ್ ಹೋಗ್ತಾ ಇದೆ ಅಂತ ತಿಳ್ಕೊಳ್ಳೋಣ. ಬಂದಾಗ ಈ ಹೋಲೋ ಗ್ರೀನ್ ಇಲ್ಲಿ ಬರಬೇಕು, ಅವಾಗ ಮಾತ್ರ ನಾವು ಡೌನ್ ಟ್ರೆಂಡ್ ಎಕ್ಸ್ಪೆಕ್ಟ್ ಮಾಡ್ತೇವೆ, ಓಕೆನಾ. ನೆಕ್ಸ್ಟ್ ನೋಡಿ, ಯಾವ್ದೋ ಸ್ಟಾಕ್ ಇದ್ರೆ ಡೌನ್ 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 ಹೋಗ್ತಾ ಇದೆ. ಸೊ ಅವಾಗ ನಮ್ಗೆ ಈ ಹೋಲೋ ರೆಡ್ ಕ್ಯಾಂಡಲ್ ಬರಬೇಕು. ಸೊ ಹೋಲೋ ರೆಡ್ ನಮ್ಗೆ ಏನ್ ಹೇಳುತ್ತೆ, ಬುಲ್ಲಿಶ್ ಸೆಂಟಿಮೆಂಟ್ ನ ಹೇಳುತ್ತೆ. ಪ್ರೀವಿಯಸ್ ಟ್ರೆಂಡ್ ಡೌನ್ ಇರಬೇಕು ಹೋಲೋ ರೆಡ್ ಬರುವಾಗ. ಹೋಲೋ ಗ್ರೀನ್ ಬರುವಾಗ ಪ್ರೀವಿಯಸ್ ಟ್ರೆಂಡ್ ಅಪ್ ಇರಬೇಕು. ಈಗ ನೋಡಿ ಇಲ್ಲಿ ಪ್ರೀವಿಯಸ್ ಟ್ರೆಂಡ್ ಬಂದು ಡೌನ್ ಇದೆ, ಇಲ್ಲಿ ಹೋಲೋ ಗ್ರೀನ್ ಬಂದಿದೆ, ನೋ ಯೂಸ್, ನಾವ್ ಇದಕ್ಕೆ ಇಂಪಾರ್ಟೆನ್ಸ್ ಕೊಡಲ್ಲ. ಇಲ್ಲಿ ನೋಡಿ ಪ್ರೀವಿಯಸ್ ಟ್ರೆಂಡ್ ಡೌನ್ ಇದೆ, ಹೋಲೋ ಗ್ರೀನ್ ಬಂದಿದೆ, ನೋ ಯೂಸ್, ಇದು ವ್ಯಾಲಿಡ್ ಸಿಗ್ನಲ್ ಅಲ್ಲ ಅಂತ ಹೇಳ್ತೀವಿ. ಮತ್ತೆ ನಮ್ಗೆ ನೋಡಿ ಪ್ರೀವಿಯಸ್ ಟ್ರೆಂಡ್ ನಮ್ಗೆ ಇಲ್ಲೊಂದು ಡೌನ್ ಇದೆ, ಇಲ್ಲೊಂದು ಅಕ್ಯುಮುಲೇಷನ್ ನಮ್ಗೆ ಹೋಲೋ ರೆಡ್ ಬಂದಿದೆ, ಇದು ಬಂದು ನಮಗೆ ಬುಲ್ಲಿಶ್ ಸೆಂಟಿಮೆಂಟ್ ಹೇಳುತ್ತೆ, ಇದಕ್ಕೆ ನಾವು ಇಂಪಾರ್ಟೆನ್ಸ್ ಕೊಡ್ತೀವಿ, ಇದಕ್ಕೆ ಅಕ್ಯುರೇಸಿ ಜಾಸ್ತಿ ಇದೆ ಅಂತ ಹೇಳ್ತೀವಿ. So holo red candle down trend ಅಲ್ಲಿ ಬರಬೇಕು, ಅರ್ಥ ಆಯ್ತಾ? ಏನ್ ಈ ಹೋಲೋ ರೆಡ್ ಕ್ಯಾಂಡಲ್ ನೋಡ್ತಾ ಇದ್ರ, ಇದು ಬಂದು ನಮ್ಗೆ ಡೌನ್ ಟ್ರೆಂಡ್ ಅಲ್ಲಿ ಫಾರ್ಮೇಶನ್ ಆಗ್ಬೇಕು. ಆ ರೀಸೆಂಟ್ ಸಿಂಗ್ಲು ಅಥವಾ ಕ್ಯಾಂಡಲ್ ನಾವು ಸ್ಟಾಪ್ ಲಾಸ್ ಆಗಿ ಇಟ್ಕೊಂತೀವಿ. ಅಲ್ಲಿಂದ ನಾನೊಂದು 1:2 1:3 ನಾನು ಟಾರ್ಗೆಟ್ ಆಗಿ ಪ್ಲೇಸ್ ಮಾಡಿ ಇಟ್ಕೋಬಹುದು. ಸೊ let's 1:2 target ಆಗಿ ಇಟ್ಕೊಂಡ್ರೆ ನಮಗೆ ಸಮ್ವೇರ್ ಅರೌಂಡ್ ಈ ಲೊಕೇಶನ್ ನಾವು ಪ್ರಾಫಿಟ್ ನ ಬುಕ್ ಮಾಡ್ಕೊಂಡು ಮಾರ್ಕೆಟ್ ಇಂದ ಹೊರಗಡೆ ಬರ್ಬೋದು. ಸೊ ಈ ತರ ನಾವು ಹೋಲೋ ರೆಡ್ ಮತ್ತೆ ಹೋಲೋ ಗ್ರೀನ್ ನ ಬೇಸಿಸ್ ಆಗಿ ಇಟ್ಕೊಂಡು ನಾವು ಟ್ರೇಡ್ಸ್ ನ ಎಕ್ಸಿಕ್ಯೂಟ್ ಮಾಡ್ತೀವಿ. ಈಗ ನೀವು ಅಬ್ಸರ್ವ್ ಮಾಡಿ, ಇಲ್ಲಿ ಎರಡು ಹೋಲೋ ಗ್ರೀನ್ ಕ್ಯಾಂಡಲ್ ಬಂದಿದೆ, ಆದರೆ ಪ್ರೀವಿಯಸ್ ಟ್ರೆಂಡ್ ಅಪ್ ಇದೆಯಾ? ಡೆಫಿನೆಟ್ಲಿ ಇಲ್ಲ, ಪ್ರೀವಿಯಸ್ ಟ್ರೆಂಡ್ ಅಪ್ ಇಲ್ಲ. ಸೊ ಅದಕ್ಕೆ ನಾವು ಇದಕ್ಕೆ ಇಂಪಾರ್ಟೆನ್ಸ್ ಕೊಡಲ್ಲ. ಇಲ್ಲಿ ಹೋಲೋ ಡೋಜಿ ಬಂದಿದೆ, ಅಗೇನ್ ನಾವು ಇಂಪಾರ್ಟೆನ್ಸ್ ಕೊಡಲ್ಲ. ಸೊ ಅದಕ್ಕೂ ಸಹ ನಮ್ಗೆ ಯಾವುದೇ ತರದ ಇಂಪಾರ್ಟೆನ್ಸ್ ನಾವು ಕೊಡಲ್ಲ ಆ ಒಂದು ಪ್ಯಾಟರ್ನ್ಗೆ. ನಮಗೆ ಪ್ರೀವಿಯಸ್ ಟ್ರೆಂಡ್ ಅಪ್ ಇರಬೇಕು. ಇಲ್ಲಿ ನೋಡಿ ಇಲ್ಲೇನಾಗಿದೆ ನಮಗೆ ಪ್ರೀವಿಯಸ್, ಇಲ್ಲಿ ನೀವು ಅಬ್ಸರ್ವ್ ಮಾಡಿ, lower low previous trend up ಹೋಯ್ತು ಅಂದ್ರೆ ಹಿಂದಿನ ಎರಡು ಕ್ಯಾಂಡಲ್ ನಮ್ಗೆ ಗ್ರೀನ್ ಇದೆ, ಮತ್ತೆ ಹೋಲೋ ಗ್ರೀನ್ ಕ್ಯಾಂಡಲ್ ಬಂತು. ಸೊ ಇಲ್ಲಿ ಹೋಲೋ ಗ್ರೀನ್ ಕ್ಯಾಂಡಲ್ ನಿಮ್ಗೆ ಏನ್ ಹೇಳುತ್ತೆ? Normal green candle bullish, holo green candle bearish ನ ರೆಪ್ರೆಸೆಂಟ್ ಮಾಡುತ್ತೆ. ಸೊ ಎಕ್ಸಾಕ್ಟ್ಲಿ ಈ ಹೋಲೋ ರೆಡ್ ಕ್ಯಾಂಡಲ್ ಬಂದಾಗ ನಾವು ಅಲ್ಲಿಂದ ಡೌನ್ ಟ್ರೆಂಡ್ ಎಕ್ಸ್ಪೆಕ್ಟ್ ಮಾಡ್ತೀವಿ. ಅದೇ ನೀವು ಈ ಡೌನ್ ಟ್ರೆಂಡ್ ನಮಗೆ ಪ್ರಾಫಿಟ್ ಬುಕಿಂಗ್ ಆಗುತ್ತೆ ಹೊರತು ಇದು ಯಾವುದೇ ತರದ ಫ್ರೆಶ್ ಎಂಟ್ರಿ ಆಗಲ್ಲ. ಫ್ರೆಶ್ ಎಂಟ್ರಿ ಯಾರು ಮಾಡ್ಕೊಂತಾರೆ ಪೊಸಿಷನಲ್ ಅಲ್ಲಿ? ಫ್ರೆಶ್ ಎಂಟ್ರಿ ಯಾರು ಡೆರಿವೇಟಿವ್ ಅಲ್ಲಿ ಅಥವಾ ಇನ್ನು ಫ್ಯೂಚರ್ಸ್ ನ ಸೆಲ್ ಮಾಡ್ಕೊಂಡು ಅಥವಾ ಪುಟ್ ಆಪ್ಷನ್ಸ್ ನ ಬೈ ಮಾಡ್ತಾರೋ ಅವ್ರಿಗೆ ಮಾತ್ರ ಇದು ಡೌನ್ ಟ್ರೆಂಡ್ ಅಡ್ವಾಂಟೇಜ್ ಆಗುತ್ತೆ ಹೊರತು ನಮ್ಮಂತ ಈಕ್ವಿಟಿ ಪಾರ್ಟಿಸಿಪೆಂಟ್ ಗೆ ಹೋಲೋ ಗ್ರೀನ್ ಕ್ಯಾಂಡಲ್ ಬಂದಿದೆ ಅಂತಂದ್ರೆ ಆ ಲೊಕೇಶನ್ ಪ್ರಾಫಿಟ್ ಬುಕಿಂಗ್ ಝೋನ್ ಅಂತ ನಾವು ಕನ್ಸಿಡರ್ ಮಾಡ್ತೀವಿ ಹೊರತು ಬೇರೆ ಇನ್ಯಾವುದೇ ತರದ ಎಂಟ್ರೀಸ್ ನ ತಗೊಳ್ಳಲ್ಲ ಅಗೇನ್ಸ್ಟ್ ಟು the trend. ಅಂದ್ರೆ ಡೌನ್ ಟ್ರೆಂಡ್ ನಾವು ಪಾರ್ಟಿಸಿಪೇಷನ್ ಮಾಡಲ್ಲ. ಅದೇ ರೀತಿ ಇನ್ನೂ ನೀವು ಒಂದಷ್ಟು ಎಕ್ಸಾಂಪಲ್ಸ್ ನೀವು ನೋಡಬಹುದು, ಸುಮಾರು ಕಡೆ ನಿಮ್ಗೆ ಸಿಗುತ್ತೆ. ಇಲ್ಲಿ ನೋಡಿ, ಇಲ್ಲೇನಾಗಿದೆ ನಮ್ಗೆ ನೋಡಿ, ಪ್ರೈಸ್ ಅಪ್ ಹೋಗ್ತಾ ಇದೆ. ಯಾವಾಗ ಹೋಲೋ ಗ್ರೀನ್ ಕ್ಯಾಂಡಲ್ ಬಂತು ಅಲ್ಲಿಂದನೇ ಪ್ರೈಸ್ ಅನ್ನೋದು ಡಿಪ್ರಿಸಿಯೇಟ್ ಆಗಿ ಶುರುವಾಯ್ತು. ಇಲ್ಲಿ ನೋಡಿ, ಹೋಲೋ ಗ್ರೀನ್ ಪ್ರೈಸ್ ಅನ್ನೋದು ಡೌನ್ ಟ್ರೆಂಡ್ ಬರಕ್ ಶುರುವಾಯ್ತು. ಸೊ ನಮಗೆ ಡೌನ್ ಟ್ರೆಂಡ್ ಅನ್ನೋದು ಹೋಲೋ ಗ್ರೀನ್ ಕ್ಯಾಂಡಲ್ ಬಂದಾಗ ಇಮಿಡಿಯೇಟ್ ಆಗಿ ಡೌನ್ ಟ್ರೆಂಡ್ ಎಕ್ಸ್ಪೆಕ್ಟ್ ಮಾಡ್ತೀವಿ. ಹೋಲೋ ರೆಡ್ ನಾನು ಸಹ ಚೆಕ್ ಮಾಡೋಣ ಎಲ್ಲಾದ್ರೂ ಫಾರ್ಮೇಶನ್. ಇಲ್ಲಿ ನೋಡಿ, ಇಲ್ಲೇನಾಗಿದೆ ನಮಗೆ ಹೋಲೋ ರೆಡ್ ಇದೆ, ಇಲ್ಲಿ ಸಹ ಹೋಲೋ ರೆಡ್ ಇದೆ. ಸೊ ಇಲ್ಲೇನಾಗಿದೆ, ಪ್ರೀವಿಯಸ್ ಕ್ಯಾಂಡಲ್ಸ್ ಸಹ ನಮಗೆ ಸ್ಲೈಟ್ಲಿ ಅಕ್ಯುಮುಲೇಷನ್ ಝೋನ್ ಅಲ್ಲೇ ಇದೆ. ಅಕ್ಯುಮುಲೇಷನ್ ಅಂದ್ರೆ ಅಲ್ಲೇ ಪ್ರೈಸ್ ಹಾಲ್ಟ್ ಆಗ್ತಾ ಆಗ್ತಾ ಹೋಲೋ ರೆಡ್ ಕ್ಯಾಂಡಲ್ ಕ್ರಿಯೇಟ್ ಮಾಡಿದ್ದಾನೆ. ಇಲ್ಲಿ ನೋಡಿ, ಇಲ್ಲಿ ಕ್ಲಿಯರ್ ಆಗಿ ನಮಗೆ ಡೌನ್ ಟ್ರೆಂಡ್ ಇದೆ ಮತ್ತೆ ಹೋಲೋ ರೆಡ್ ಇದೆ. ಇದು ನಮ್ಗೆ ಏನ್ ಹೇಳ್ತಾ ಇದೆ ಅಂದ್ರೆ ಪ್ರೈಸ್ ಅಪ್ ಹೋಗುತ್ತೆ ಅಂತ ಹೇಳ್ತಾ ಇದೆ. ಇಲ್ಲಿ ಪ್ರೈಸ್ ಅಪ್ ಹೋಯ್ತು, ಇಲ್ಲಿಯೂ ಸಹ ಪ್ರೈಸ್ ಅಪ್ ಹೋಯ್ತು. ನೋಡಿ, ಇದೆಷ್ಟು ಯುನೀಕ್ ಆಗಿದೆ ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನ್. ಬೇಸಿಕಲಿ ನಾವ್ ಇದನ್ನ ಕೌಂಟರ್ ಅಟ್ಯಾಕ್ ಅಂತ ಕರಿತೀವಿ. ನಾರ್ಮಲ್ ಆಗಿ ನಾವು ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನ್ ಸ್ಟಡಿ ಮಾಡುವಾಗ ಏನ್ ಇಲ್ಲಿ ನಾರ್ಮಲ್ ಕ್ಯಾಂಡಲ್ಸ್ಟಿಕ್ಸ್ ನ ನೋಡ್ತಿರಲ್ವಾ, ಇಲ್ಲಿ ಕೌಂಟರ್ ಅಟ್ಯಾಕ್ ಅಂತ ಕರಿತೀವಿ. ಬಟ್ ಇಲ್ಲಿ ನಾರ್ಮಲ್ ಕ್ಯಾಂಡಲ್ಸ್ಟಿಕ್ ನಮ್ಗೆ ಪ್ರಾಬ್ಲಮ್ ಎಲ್ಲಾಗತ್ತೆ ಅಂತಂದ್ರೆ ನೋಡಿ, ಇದು ಕಲರ್ ಒಂದೇ, ಈಗ 4 ಕಲರ್ ಇಲ್ಲ, ಇಲ್ಲಿ ಇರೋದು ಎರಡೇ ಕಲರ್. ಸೊ ಅವಾಗ ನಮ್ಗೆ ಏನಾಗುತ್ತೆ, ಕನ್ಫ್ಯೂಷನ್ಸ್ ಕ್ರಿಯೇಟ್ ಆಗ್ತಿರುತ್ತೆ, ಎಲ್ಲಿ ನಮ್ಗೆ ಕೌಂಟರ್ ಅಟ್ಯಾಕ್ ಆಗ್ತಿದೆ ಬಾಟಮ್ ಮತ್ತೆ ಟಾಪ್ ಅಲ್ಲಿ ಅಂತ. ಸೊ ನಮ್ಗೆ ಹೋಲೋ ಕ್ಯಾಂಡಲ್ ಇಟ್ಕೊಳ್ಳೋದ್ರಿಂದ ತುಂಬಾ ಕ್ಲಿಯರ್ ಆಗಿ ನಮ್ಗೆ ಅರ್ಥ ಆಗುತ್ತೆ ಎಲ್ಲಿ ಕೌಂಟರ್ ಅಟ್ಯಾಕ್ ಆಗ್ತಾ ಇದೆ, ಎಲ್ಲಿ ಬಾಟಮ್ ಔಟ್ ಅಂದ್ರೆ ಬಾಟಮ್ ಇಂದ Bull ಅಟ್ಯಾಕ್ ಮಾಡ್ತಾ ಇದ್ದಾನೆ, ಟಾಪ್ ಇಂದ ಬೇರ್ ಅಟ್ಯಾಕ್ ಮಾಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ನಾವೇನ್ ಮಾಡ್ತೀವಿ, ಹೋಲೋ ಕ್ಯಾಂಡಲ್ ನ ನೀಟಾಗಿ ಅನಾಲಿಸಿಸ್ ನ ಮಾಡ್ತೀವಿ. ಈಗ ನೀವು ಅದೇ ರೀತಿ ನೀವು ಚೆಕ್ ಮಾಡಿ, ಇಲ್ಲಿ ನೋಡಿ, ನೀವು ಈ ಕ್ಯಾಂಡಲ್ ಲೊಕೇಶನ್ ನ ನೋಡ್ಕೊಳ್ಳಿ. ಈ ಕ್ಯಾಂಡಲ್ ಎಲ್ಲಿ ಬಂದಿದೆ? ಫಸ್ಟ್ ನಮ್ಗೆ ಬೈಯಿಂಗ್ ಕ್ಯಾಂಡಲ್ಸ್ ಬಂದಿದೆ. ಬೈಯಿಂಗ್ ಕ್ಯಾಂಡಲ್ಸ್ ಆದ್ಮೇಲೆ ನಮ್ಗೆ ಹೋಲೋ ರೆಡ್ ಕ್ಯಾಂಡಲ್ ಬಂದಿದೆ. So holo red candle basically ನಮ್ಗೆ ಏನ ರೆಪ್ರೆಸೆಂಟ್ ಮಾಡುತ್ತೆ, ಬುಲ್ಲಿಶ್ ನ ರೆಪ್ರೆಸೆಂಟ್ ಮಾಡುತ್ತೆ. ಆದ್ರೆ ಇದು ಲೊಕೇಶನ್ ಬಂದು ಇದಾಗಿರಲ್ಲ. ಈಗ ನೀವು ಇಲ್ಲಿ ಏನ್ ನೋಡ್ತಿದ್ರ ಇದಾಗಿರಲ್ಲ, ಇದು ಲೊಕೇಶನ್ ಈ ಬಾಟಮ್ ಅಲ್ಲಿ ಬರ್ಬೇಕಾಗಿರುತ್ತೆ ನಮ್ಗೆ, ಎಲ್ಲ ಈ ಲೊಕೇಶನ್ ಈ ರೇಂಜ್ ಅಲ್ಲಿ ಬರ್ಬೇಕಾಗಿರುತ್ತೆ, ಅವಾಗ ಮಾತ್ರ ತಗೊಂತೀವಿ. ಇಲ್ಲಿ ಯಾವುದೇ ತರದ ಇಂಪಾರ್ಟೆನ್ಸ್ ಆಗಿ ನಾವು ಹೋಲೋ ರೆಡ್ ನ ತಗೊಳ್ಳಲ್ಲ. ಸೊ ಪ್ರೀವಿಯಸ್ ಟ್ರೆಂಡ್ ಇಂಪಾರ್ಟೆಂಟ್ ಆಗಿರುತ್ತೆ, ಪ್ರೀವಿಯಸ್ 2-3 ಕ್ಯಾಂಡಲ್ ಲೊಕೇಶನ್ ಇಂಪಾರ್ಟೆಂಟ್ ಆಗಿರುತ್ತೆ. ಈಗ ನೋಡಿ, ಇಲ್ಲೇನಾಗಿದೆ ನಮ್ಗೆ ಡೌನ್ ಟ್ರೆಂಡ್ ಬಂದಿದೆ, ಹೋಲೋ ರೆಡ್ ಬಂದಿದೆ. ಹೋಲೋ ರೆಡ್ ಅಲ್ಲಿ ನಾವು ತಗೊಂತೀವಿ, ಅಲ್ಲಿಂದ ಮತ್ತೆ ಏನಾಯ್ತು ಈಗ ನೋಡಿ, ಒಂದು ದಿನ green doji, normal green doji ಬಂತು, ಅದಾದ್ಮೇಲೆ ನೆಕ್ಸ್ಟ್ ನಮ್ಗೆ ಹೋಲೋ ಗ್ರೀನ್ ಬಂದ್ಬಿಡ್ತು. ಬೇರಿಶ್ ಸೆಂಟಿಮೆಂಟ್ ಅಂತ ಕರಿತೀವಿ ನಾವು ಅದನ್ನ. ಸೊ ಅದು ಬಂದಾಗ ನಾವು ಇಮಿಡಿಯೇಟ್ಲಿ ಅಟ್ಲೀಸ್ಟ್ ಇಲ್ಲಿಂದ ಹೊರಗಡೆ ಬರಲೇಬೇಕು, ಓಕೆನಾ. ಬೈಯಿಂಗ್ ಪ್ರೈಸ್ ಏನ್ ಮಾಡಿದ್ವು ಅದೇ ಪ್ರೈಸ್ಗೆ ನಾವು ಎಕ್ಸಿಟ್ ಆಗಿ ಮಾರ್ಕೆಟ್ ಇಂದ ಹೊರಗಡೆ ಬರಬೇಕು. ಸೊ ಇನ್ನೂ ಒಂದಷ್ಟು ಸ್ಟಾಕ್ಸ್ ಅಲ್ಲಿ ನೋಡೋಣ ಈ ಒಂದು ಪ್ಯಾಟರ್ನ್ ಯಾವ ತರ ಬಿಹೇವಿಯರ್ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು. ಈಗ ನೀವು ಅಬ್ಸರ್ವ್ ಮಾಡಿ, ಇಲ್ಲಿ ಇಂಪಾರ್ಟೆನ್ಸ್ ಇಲ್ಲ, ಇದಕ್ಕೂ ಇಂಪಾರ್ಟೆನ್ಸ್ ಇಲ್ಲ, ನಮ್ಗೆ ಲೊಕೇಶನ್ಸ್ ಯಾವ್ದು ಇಂಪಾರ್ಟೆಂಟ್ ಆಗಲ್ಲ. ಯಾಕಂತಂದ್ರೆ ನಮ್ಗೆ ಅಲ್ಲಿ ಬರ್ಬೇಕಾಗಿರೋದು ಹೋಲೋ ಗ್ರೀನ್ ಆಗಿರುತ್ತೆ ಹೊರತು ಹೋಲೋ ರೆಡ್ ಆಗಿರಲ್ಲ. ಸೊ ನಮ್ಗೆ ಇಲ್ಲಿ ನೋಡಿ, ಇಲ್ಲೇನಾಗಿದೆ ನಮ್ಗೆ ಒಂದು buying candle holo green down, next day ಬಿದ್ದೋಗಿದೆ stock. So ಹಂಗೆ ನೋಡಿ, ಇಲ್ಲಿ ಸಹ ಪ್ರೈಸ್ ಹಾಲ್ಟ್ ಆಗಿದೆ ಒಂದು ದಿನ. ಇಲ್ಲಿ ನೋಡಿ, ಇದು ಫೇಲ್ಯೂರ್ ಆಗಿದೆ. ಇಲ್ಲಿ ನಮ್ಗೆ ಏನ್ ಬೇಸಿಕಲಿ ಏನು ಪ್ರೀವಿಯಸ್ ಟ್ರೆಂಡ್ ಡೌನ್ ಇದೆ, ಹೋಲೋ ರೆಡ್ ಬರಬೇಕು. ಹೋಲೋ ರೆಡ್ ಬಂದ್ಮೇಲೆ ಮತ್ತೆ ಅಲ್ಲಿಂದ ನಾವು ಒಂದು ಅಪ್ರಿಸಿಯೇಷನ್ ನೋಡ್ತೀವಿ ಪ್ರೈಸ್ ಅಲ್ಲಿ. ಬಟ್ ಆ ತರ ಒಂದು ಅಲ್ಲೊಂದು ಸ್ಮಾಲ್ ಫೇಲ್ಯೂರ್ ಸಿಕ್ಕಿದೆ. So most of the cases ನಿಮಗೆ ಆ ಡೈರೆಕ್ಷನ್ ನ ಕ್ಲಾರಿಟಿ ಕೊಡ್ತಾನೆ. ಹೋಲೋ ರೆಡ್ ಬಂದಿದೆ ಅಂದ್ರೆ ಪ್ರೊಬ್ಯಾಬಿಲಿಟಿ ಯಾವ ಕಡೆ ಇದೆ, ಹೋಲೋ ಗ್ರೀನ್ ಬಂದಿದೆ ಅಂದ್ರೆ ಪ್ರೊಬ್ಯಾಬಿಲಿಟಿ ಯಾವ ಕಡೆ ಇದೆ ಅಂತ ನಿಮ್ಗೆ ನೀಟಾಗಿ ಹೇಳುತ್ತೆ. ಸೊ ನಾನು NTPC stock ನ ತಗೊಂತೀನಿ. ನೋಡಿ, ಇಲ್ಲಿ NTPC stock ನಮ್ಗೆ ಏನಾಯ್ತು, ಹೋಲೋ ರೆಡ್ ಬಂದ ತಕ್ಷಣ ಇಮಿಡಿಯೇಟ್ ಆಗಿ 2 ದಿನ ಸ್ಟಾಕ್ ಅನ್ನೋದು ಮೇಲೆ ಹೋಗಿ ಮತ್ತೆ ಹೋಲೋ ಗ್ರೀನ್ ಬಂದ್ಬಿಡ್ತು. ಇಲ್ಲಿ ನೋಡಿ, ಇಲ್ಲಿ ಸಹ ನೀವು ಚೆಕ್ ಮಾಡಿ, ಹೋಲೋ ರೆಡ್ ಎಷ್ಟು ನೀಟಾಗಿ ಬಂದಿದೆ. ಹೋಲೋ ರೆಡ್ ಬಂದು 2 ದಿನ ನಮಗೆ ಪ್ರೈಸ್ ಅನ್ನೋದು ಅಪ್ರಿಸಿಯೇಟ್ ಆಗ್ತಾ ಇದೆ, ಕರೆಕ್ಟ್ ಅಲ್ವಾ? ಸೊ ಈ ತರ ನಾವೇನ್ ಮಾಡ್ತೀವಿ, ಹೋಲೋ ಗ್ರೀನ್ ಮತ್ತೆ ಹೋಲೋ ರೆಡ್ ನ ಬೇಸಿಸ್ ಆಗಿ ಇಟ್ಕೊಂಡು ಒಂದು ಡೈರೆಕ್ಷನ್ ನ ಐಡೆಂಟಿಫೈ ಮಾಡ್ಕೋಬಹುದು ಈಸಿಯಾಗಿ, ಅರ್ಥ ಆಯ್ತಾ? ಸೊ ಈ ತರ ಹೋಲೋ ಅನ್ನೋದೇ ಒಂದು ಕಾನ್ಸೆಪ್ಟ್. ಇಲ್ಲಿ ಕ್ಯಾಂಡಲ್ ಸ್ಟಿಕ್ ಅಲ್ಲಿ ಏನ್ ನೋಡ್ತೀರಾ, ಈ ಕ್ಯಾಂಡಲ್ ಸ್ಟಿಕ್ ಅಲ್ಲಿ ಬೇಸಿಕಲಿ ನಾನು ನಿಮ್ಗೆ ಏನ್ ಹೇಳ್ದೆ, ನಾರ್ಮಲ್ ಕ್ಯಾಂಡಲ್ ಸ್ಟಿಕ್ ಅಲ್ಲಿ ನಿಮ್ಗೆ 2 ಕಲರ್ ಇರುತ್ತೆ, ಒಂದು ಗ್ರೀನ್ ಇನ್ನೊಂದು ರೆಡ್. ಬಟ್ ಟೈಪ್ಸ್ ಅಂತ ಬಂದಾಗ ನಾರ್ಮಲ್ ಕ್ಯಾಂಡಲ್ ಸ್ಟಿಕ್ಸ್ ಅಲ್ಲಿ ಟೈಪ್ಸ್ ಅಂತ ಬಂದಾಗ ಹತ್ರ ಹತ್ರ ನಿಮ್ಗೆ ಒಂದು 25 ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ಸ್ ಬರುತ್ತೆ. ಹೋಲೋ ಕ್ಯಾಂಡಲ್ಸ್ ಅಲ್ಲಿ ಎಷ್ಟು, 4, normal green, normal red, holo green, holo red, 4 pattern ಬರೋದು. ಹೈಕೆನಾಶಲ್ಲಿ 3 ಪ್ಯಾಟರ್ನ್. ಹೈಕೆನಾಶಿ ಏನ್ ನೋಡ್ತಿದ್ರ ಇದ್ರಲ್ಲಿ ನಮ್ಗೆ ಎಷ್ಟು ಬರುತ್ತೆ, 3 ಬರೋದು. Heikin Ashi buy candle, Heikin Ashi sell candle, Heikin Ashi doji candle. ರೆಂಕೋನಲ್ಲಿ 2 candle ಬರೋದು, ರೆಂಕೋ ಗ್ರೀನ್ ಬ್ರಿಕ್ ಮತ್ತೆ ರೆಂಕೋ ರೆಡ್ ಬ್ರಿಕ್ ಅಂತ ಕರಿತೀವಿ. ಸೊ 2 ಇಟ್ಟಿಗೆ ಮಾತ್ರ ಬರುತ್ತೆ, ಅಂದ್ರೆ ಗ್ರೀನ್ ಇಟ್ಟಿಗೆ ರೆಡ್ ಇಟ್ಟಿಗೆ ಅಂತ ಏನ್ ಕರಿತೀವಿ. ಸೊ ಹತ್ರ ನಮ್ಗೆ 2 ಬ್ರಿಕ್ಸ್ ಮಾತ್ರ ಬರುತ್ತೆ. ಸೊ ಒಂದೊಂದು ಪ್ಯಾಟರ್ನ್ಗೆ ಒಂದೊಂದ್ ತರ ಇಂಪಾರ್ಟೆನ್ಸ್ ಇರುತ್ತೆ ನಮ್ಗೆ. ಸೊ ನಾವು ಜಾಸ್ತಿ ಯೂಸ್ ಮಾಡೋದಂತಂದ್ರೆ ಒಂದು ಕ್ಯಾಂಡಲ್ಸ್, ಓಕೆನಾ? ಕ್ಯಾಂಡಲ್ಸ್ ಆದ್ಮೇಲೆ next holo candles, holo candles ಆದ್ಮೇಲೆ ಹೈಕೆನಾಶಿ, ಹೈಕೆನಾಶಿ ಆದ್ಮೇಲೆ ರೆಂಕು. ಇವು 4 ತುಂಬಾ ತುಂಬಾ ಯೂಸ್ ಮಾಡ್ತೀವಿ. ಅಂಡ್ ಈ 4 ಪ್ಯಾಟರ್ನ್ಸ್ ಬೇಸ್ ಮೇಲೆ ನಾವು most of the times indicators, price action, supply and demand, smart money ಏನೆಲ್ಲ ಸ್ಟಡಿ ಮಾಡ್ತೀವಿ, ಈ 4 ಬೇಸ್ ಮೇಲೆ ಮೋಸ್ಟ್ ಆಫ್ the case ನಾವು ಸ್ಟಡಿ ಮಾಡೋದು. ಸೊ ಇದಿಷ್ಟು ಕಂಪ್ಲೀಟ್ ಹೋಲೋ ಟ್ರೇಡಿಂಗ್ ಸ್ಟ್ರಾಟಜಿ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನೇ ಕ್ವರೀಸ್ ಇದ್ರು ನೀವು ಕಮೆಂಟ್ ಸೆಷನ್ ಮುಖಾಂತರ ನಿಮ್ಮ ಕ್ವರೀಸ್ನ ತಿಳಿಸಿ, ನಿಮ್ಮೆಲ್ಲ ಕ್ವರೀಸ್ಗೆ ನಾವು ಆನ್ಸರ್ ಮಾಡ್ತೀವಿ. I wish you all the very best for your trading. ಒಳ್ಳೇದಾಗಲಿ. Thank you so much.